ರೈತ ಚಳುವಳಿಯು ಯಾವುದೇ ಅಧಿಕಾರಿಗಳಿಗೆ ತೊಂದರೆ ನೀಡಿಲ್ಲ ಎಂದು ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷ ವಿದ್ಯಾಸಾಗರ್ ಅವರು ಸ್ಪಷ್ಟಪಡಿಸಿದ್ದಾರೆ. ನಂಜನಗೂಡು ತಾಲೂಕು ಆಡಳಿತ ಭವನದಲ್ಲಿ ಸಾಗುವಳಿ ಪತ್ರ ನೀಡುವಂತೆ ಆಗ್ರಹಿಸಿ ರೈತ ಸಂಘ ಮತ್ತು ಹಸಿರು ಸೇನೆಯು ನಡೆಸುತ್ತಿರುವ ಪ್ರತಿಭಟನೆಯಲ್ಲಿ ಅವರು ಮಾತನಾಡುತ್ತಿದ್ದರು. ಈ ವೇಳೆ ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರ್ ಅವರು ಮಹಿಳಾ ಅಧಿಕಾರಿಗಳಿಗೆ ಪ್ರತಿಭಟನಾಕಾರರು ತೊಂದರೆ ನೀಡಿದ್ದಾರೆಂದು ಆರೋಪಿಸಿದ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ ಅವರು, ತಹಶೀಲ್ದಾರ್ ಅವರ ಹೇಳಿಕೆಯನ್ನ ವಾಪಸ್ ಪಡೆಯಬೇಕು ಎಂದು ಆಗ್ರಹಿಸಿ ವಿದ್ಯಾಸಾಗರ್ ತಾಲೂಕು ಆಡಳಿತ ಭವನದಲ್ಲಿ ಸಾರ್ವಜನಿಕರು ಶೌಚಾಲಯ ಬಳಸದಂತೆ ಬೀಗ ಹಾಕಲಾಗಿದೆ, ಆದರೆ ನಾವು ಯಾವುದೇ ಅಧಿಕಾರಿಗಳಿಗೆ ತೊಂದರೆ ಕೊಟ್ಟಿಲ್ಲ ಎಂದು ಹೇಳಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದವರ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಲಾಗುತ್ತಿದೆ ಎಂದು ದೂರಿದ್ದಾರೆ. ಪ್ರತಿಭಟನಾಕಾರರು ಕಳೆದ ರಾತ್ರಿ ತಹಶೀಲ್ದಾರ್ ಕಚೇರಿ ಎದುರು ಧರಣಿ ನಡೆಸಿದ್ದರು. ಯಾವುದೇ ಮಹಿಳಾ ಅಧಿಕಾರಿಗೆ ತೊಂದರೆಯಾಗಿಲ್ಲ, ಬೇಕಾದರೆ ಕಚೇರಿಯಲ್ಲಿರುವ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲಿಸಬಹುದು ಎಂದು ಅವರು ಸವಾಲು ಹಾಕಿದ್ದಾರೆ. ರೈತರ ಹೋರಾಟವನ್ನ ಹತ್ತಿಕ್ಕಲು ಪ್ರಯತ್ನಿಸಿದರೆ ಅದು ವಿಫಲವಾಗುತ್ತದೆ ಎಂದು ಎಚ್ಚರಿಸಿದ ವಿದ್ಯಾಸಾಗರ್, ರೈತರ ವಿರುದ್ಧ ಪ್ರಕರಣ ದಾಖಲಿಸುವುದರಿಂದ ಹೋರಾಟ ಮತ್ತಷ್ಟು ಬಲಗೊಳ್ಳುತ್ತದೆ ಎಂದಿದ್ದಾರೆ. ನೀವು ಕೇಸು ದಾಖಲು ಮಾಡಿದಷ್ಟು ನಮ್ಮ ಹೋರಾಟ ಹೆಚ್ಚಾಗುತ್ತದೆಯೇ ಹೊರತು ಕಡಿಮೆಯಾಗುವುದಿಲ್ಲ, ಆದ್ದರಿಂದ ನಿಮ್ಮ ಹೇಳಿಕೆಯನ್ನ ಹಿಂಪಡೆಯಿರಿ ಎಂದು ಹೇಳಿದ್ದಾರೆ. ರೈತರ ಮೇಲಿನ ದಬ್ಬಾಳಿಕೆಯನ್ನ ಖಂಡಿಸಿದ ಅವರು, ಸರ್ಕಾರ ಸುಳ್ಳು ಪ್ರಕರಣಗಳನ್ನು ದಾಖಲಿಸುವ ಮೂಲಕ ರೈತರನ್ನ ಭಯಭೀತರನ್ನಾಗಿಸಲು ಪ್ರಯತ್ನಿಸುತ್ತಿದೆ ಎಂದು ಆರೋಪಿಸಿದ್ದಾರೆ.
ನಿನ್ನೆ ಒಂದು ರೈತ ಚಳವಳಿಯ ಬಗ್ಗೆ ಹಗುರವಾಗಿ ಒಂದು ಹೇಳಿಕೆ ಕೊಟ್ಟಿರೋಂಥದ್ದು. ರೈತ ಚಳವಳಿ 1980ರಿಂದ ಒಂದು ಕಳ್ಳೆಕಾಯಿ ಮಾರ ಅಂತವ್ರಿಗೂ ಕೂಡ ಯಾವುದೇ ತೊಂದರೆ ಕೊಟ್ಟಿಲ್ಲ. ಮಹಿಳಾ ಅಧಿಕಾರಿಗಳು ಶೌಚಾಲಯಕ್ಕೆ ಹೋಗಬಾರ್ದಂಗೆ ಅಡ್ಲಾಕೊಂಡಿದ್ರು, ತೊಂದರೆ ಆಗಿದೆ ಅಂತೇಳಿ ಒಂದು ಹೇಳಿಕೆನ ಕೊಟ್ಟಿದ್ದಾರೆ. ಈ ಮಾತನ್ನ ಮಾನ್ಯ ತಹಸೀಲ್ದಾರ್ ಅವರು ವಾಪಸ್ ತಗೋಬೇಕು. ನೀವು ಬೇಕಾದ್ರೆ ಸಾರ್ವಜನಿಕರು ಶೌಚಾಲಯ ಮಾಡಬಾರ್ದು ಅಂತೇಳಿ ಶೌಚಾಲಯಕ್ಕೆ ಬೀಗ ಹಾಕ್ಸ್ಕೊಂಡಿದ್ರಿ, ಅದನ್ನು ನಾವು ತೆಗಿಸಂತ ಕೆಲಸ ಮಾಡಿದ್ವಿ. ನಾವು ಯಾವುದೇ ಒಬ್ಬ ಅಧಿಕಾರಿಗಳಿಗೂ ಕೂಡ ಇದುವರೆಗೆ ತೊಂದರೆ ಕೊಟ್ಟಿರೋಂಥ ಉದಾಹರಣೆ ಇಲ್ಲ. ನಿನ್ನೆನೂ ಕೂಡ ನಿಮ್ಮ ಕಚೇರಿ ಮುಂದೆ ನಮ್ಮ ರೈತ ಸಂಘಟನೆಯ ಸ್ನೇಹಿತರು ನಾವು ಕೂಡ ಸಾಕಷ್ಟು ಹೊತ್ತಲ್ಲಿದ್ದೀವಿ. ಕುರಳ್ಳಿ ಗ್ರಾಮದ ಸರ್ವೆ ನಂಬರ್ ಸಂಬಂಧಪಟ್ಟಂಗೆ ತಹಸೀಲ್ದಾರರು ನಿನ್ನೆ ತಪ್ಪು ಮಾಹಿತಿ ಕೊಟ್ಟಿರೋಂಥದ್ದು. ಸರ್ವೆ ನಂಬರ್ 269 ಮೂಲ ಕರ್ದ ಕಾಪಿಯಲ್ಲಿ ಇವತ್ತು ಕೂಡ ಸರ್ಕಾರಿ ಖರಾಬ್ ಅಂತೇಳಿ ನಮೂದಾಗಿರೋಂಥದ್ದು. 2005ನೇ ಇಸ್ವಿ ತನಕನೂ ಕೂಡ ಎಲ್ಲ RTCಗಳಲ್ಲೂ ಕೂಡ ಸರ್ಕಾರಿ ಖರಾಬ್ ಅಂತೇಳಿ ಬಂದಿರೋಂಥದ್ದು. 2005ರಲ್ಲಿ ನೀವು ಸರ್ಕಾರಿ ಖರಾಬನ್ನ ಸರ್ಕಾರಿ ಗೋಮಾಳ ಹೆಂಗ್ ಮಾಡಿದ್ರೆ ಅನ್ನೋದಕ್ಕೆ ಇವತ್ತು ಕೂಡ ಕ್ಲಾರಿಫಿಕೇಶನ್ ಕೊಡೋಕ್ಕೆ ಸಾಧ್ಯ ಆಯ್ತಾ ಇಲ್ಲ. ನೀವೇನು ಸೂರಳ್ಳಿನಲ್ಲಿ ದಲಿತರು, ಶೋಷಿತರು, ಹಿಂದುಳಿದ ಸಮುದಾಯದ ಬುಡಕಟ್ಟು ಜನಾಂಗದವರು ಮತ್ತು ಬಡವರು ಏನು ಉಳುಮೆ ಮಾಡ್ತಿದ್ರು, ಆ ಭೂಮಿಯನ್ನು ನೀವು ಕಿತ್ಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಕೊಡೋದಿಲ್ಲ. ನಿಮ್ಮ APMCಲಿ ಏನೇನು ನಡೀತಾ ಇದೆ, ಯಾರ್ಯಾರು ಏನೇನು ನಡೆಸ್ತವ್ರೆ ಅನ್ನೋದು ಗೊತ್ತು ರೈತ ಸಂಘದವ್ರಿಗೆ.
ನಿಮ್ಮ ಆತ್ಮಸಾಕ್ಷಿಗಳಿದ್ರೆ ಮಾತಾಡಿ ಈ ವಿಚಾರವಾಗಿ. APMCನಲ್ಲಿ ರೈತರು ಕೊಳ್ಳೆ ಹೊಡೆಯುವಂಥ ಕೆಲಸ ನಡೀತಾ ಇತ್ತು. ಇವತ್ತು ತಾಲೂಕು ಕಚೇರಿಯಲ್ಲಿ ನಡಿಬೇಕಾದ ಕೆಲಸ ಅಲ್ಲೋಯ್ತಾ ಇದೆ. ಬೆಳಿಗ್ಗೆ ಸಾಯಂಕಾಲ ಗಂಟ ತಹಸೀಲ್ದಾರ್ ಇಲ್ಲಿ ಕದ್ದು ಓಡಾಡ್ತಾರೆ.
ಅಯ್ಯಯ್ಯೋ, ರೈತರಿಗೆ, ದಲಿತರಿಗೆ, ಶೋಷಿತರಿಗೆ, ಬಡವರಿಗೆ, ದೀನ ದಲಿತರಿಗೆ.